ಅತ್ತಹರಿ ವೈಕುಂಠ ಪತ್ತನದೇ ಅತ್ತ ಹರಿ ವೈಕುಂಠ ಪತ್ತನದಿ ಸಿರಿಯೋಡನೆ ಅರ್ತಿಯಲಿ ಮೆರೆದಿರು ಲಕ್ಷ್ಮೀ ಸಹಿತ ಚಿತ್ತ ಜಯನಿ ವಂದಿಸುತ್ತ ಪೇಳ್ಗಳು ಚಿತ್ತ ಜಯನಿ ವಂದಿಸುತ್ತ ಪೇಳ್ಗಳು ತನ್ನ ಚಿತ್ತದುದ್ಭವಿಸಿದ ವಿಮತವೋ.
ಲಕ್ಷ್ಮೀ, ಪ್ರಪಂಚದಲ್ಲಿ ನಾವೇನು ಮಾಡಿದ್ದೇವೆ ಎನ್ನುವುದನ್ನ ನಾವೇ ಹೇಳಿಕೊಳ್ಳುವುದಕ್ಕೆ ಆತ್ಮಶ್ಲಾಘನೆ ಅಂತ ಕರೆದ್ರು.
ವಲ್ಲಭ. ಹ್ಮ್ ಹಾ ಹಾ
ಹಾಗಾಗಿ ಅದನ್ನು ನಾವು ಮಾಡುವುದು ಬೇಡ, ನಾವೇನು ಮಾಡಿದ್ದೇವೆ ಅಂತ ಉಳಿದವರು ಗಮನಿಸಬೇಕು.
ಹ್ಮ್ ಹಾ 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 ಹ್ಮ್
ಹಾಗಿದ್ರೆ ಏನು ಮಾಡಿದ್ದೇನೆ ಏನು ಬಿಟ್ಟಿದ್ದೇನೆ ಎನ್ನುವುದು ಉಳಿದವ್ರಕ್ಕಿಂತ ನಿನಗೆ ಚೆನ್ನಾಗಿ ಗೊತ್ತುಂಟು.
ಹ್ಮ್
ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಬೇಕು ನಾನು.
ನಿಮ್ಮ ಕುರಿತಾಗಿ ವಲ್ಲಭ.
ಆ
ಏನ ಬಣ್ಣಿಪೆ ಪತಿಯೇ ಏನ ಬಣ್ಣಿಪೆ ಪತಿಯೇ ಗೈದ ದಟನ ಏನ ಬಣ್ಣಿಪೆ ಪತಿಯೇ ಗೈದ ದಟನ ಏನ ಬಣ್ಣಿಪೆ ಪತಿಯೇ. ಆ ಆ ಆ ಏನೆನ್ನುವೆ ಗೀರ್ವಾಣನುತ ತ್ರೈಕ್ಷೋಣಿಯಲಿ ಎಣಿಗಾಣೆ ಏನೆನ್ನುವೆ ಗೀರ್ವಾಣನುತ ತ್ರೈಕ್ಷೋಣಿಯಲಿ ಎಣೆಗಾಣೆ ತಮ್ಮ ಪ್ರವೀಣತೆಗೆ ಶಿವನಾಣೆ ನಿಮ್ಮಯ ರಾಣಿಯಾಗಿಯೇ ನಾನೇ ಧನ್ಯಳು. ಪ್ರವೀಣತೆಗೆ ಶಿವನಾಣೆ ನಿಮ್ಮಯ ರಾಣಿಯಾಗಿಯೇ ನಾನೇ ಧನ್ಯಳು.
ಏನ ಬಣ್ಣಿಪೆ ಪತಿಯೇ ಕೈದ ದಟನ, ಏನ ಬಣ್ಣಿಪೆ ಪತಿಯೇ ಕೈದ ದಟನ, ಏನ ಬಣ್ಣಿಪೆ ಪತಿಯೇ.
ಇಂಥದ್ದೊಂದು ನಿಮ್ಮ ಬಾಯಿಂದ ಒಂದು ಪ್ರಶ್ನೆ ಬರ್ತದೆ ಎನ್ನುವ ಹಾಗೆ ಕನಸು ಮನಸ್ಸಿನಲ್ಲಿ ನಾನು ಎಣಿಸಿದವಳಲ್ಲವೇ ಅಲ್ಲ.
ಹಾ ಯಾಕು?
ನಿಮ್ಮ ಕುರಿತಾಗಿ ಹೇಳಬೇಕು ಬಹಳ ಕಷ್ಟ ಆಗುತ್ತದೆ.
ಹಾ ಹ್ಮ್
ಜನಸಾಮಾನ್ಯರ ಕುರಿತಾಗಿ ಹೇಳುವುದಾದ್ರೆ ಅವ್ರು ಇಂತಿಷ್ಟು ಎನ್ನುವ ಹಾಗೆ ಹೇಳಬಹುದು, ಆದ್ರೆ ನಿಮ್ಮ ಕುರಿತಾಗಿ ಯೋಚನೆ ಮಾಡಿ ಹೇಳಬೇಕಾಗ್ತದೆ.
ಹಾ ಹಾ ಬಹಳಷ್ಟು ಉಂಟಲ್ಲ.
ಬಹಳಷ್ಟುಂಟು, ಒಂದೆರಡ ಅದಕ್ಕಿಂತಲೂ ನೀವು ಮಾಡಿದಂತಹ ಕಾರ್ಯ ಹೇಳುವುದಕ್ಕಿಂತಲೂ ನನ್ನ ಮನಸ್ಸಿನಲ್ಲಿ ನಿಮ್ಮ ಕುರಿತಾಗಿ ಇರುವ ಅಭಿಪ್ರಾಯ ಆದ್ರೂ ಹೇಗೆ, ನಿಮ್ಮನ್ನ ಕೈ ಹಿಡಿದದ್ದಾದ್ರೂ ಹೇಗೆ, ನಾನು ಸಮುದ್ರ ಮಥನ ಕಾಲದಲ್ಲಿ ಹುಟ್ಟಿದಂತಹ ಸಂದರ್ಭ ನನ್ನನ್ನು ವರಿಸಿದವರು ತಾವು, ನನ್ನ ಕೈಗೆ ಮಾಲಿಕೆ ಇದ್ದಾಗ ಯಾರಿಗೆ ಹಾರ ಹಾಕಬೇಕು ಎನ್ನುವ ಹಾಗೆ ಬಹಳಷ್ಟು ಯೋಚಿಸಿದ್ದೇನೆ.
ಹೌದು. ಹಾ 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 ಹ್ಮ್ ಹಾ ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್
ನಾನಂತಲ್ಲ, ಹೆಣ್ಣಾದವಳೇ ಹಾಗೆ ವಲ್ಲಭನನ್ನು ಆರಿಸಿಕೊಳ್ಳುವ ವಿಚಾರದಲ್ಲಿ ಬಹಳಷ್ಟು ಯೋಚನೆ ಮಾಡ್ತಾಳೆ.
ಹಾ
ಹಾಗೆ ನಾನು ಯೋಚನೆ ಮಾಡಿದ್ದು ಸಾರ್ಥಕ ಆಯಿತು ಎನ್ನುವ ಹಾಗೆ ಭಾವಿಸಿಕೊಳ್ತೇನೆ.
ಹ್ಮ್
ಯಾಕೆ ನಿಮ್ಮನ್ನೇ ನಾನು ಪತಿಯಾಗಿ ಪಡೆದಿದ್ದೇನೆ.
ಹಾ
ಈ ಪ್ರಪಂಚದಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೆ ಗಂಡನೇ ದೇವರು, ನನಗೆ ಹಾಗಲ್ಲ, ದೇವರೇ ಗಂಡ.
ಹಾ ಅದೌದು. ಹಾ ನಿನ್ನ ಯೋಗ.
ನನ್ನಷ್ಟು ಭಾಗ್ಯವಂತರು ಬೇರೆ ಯಾರಿದ್ದಾರೆ ಹೇಳಿ ಸ್ವಾಮಿ?
ಹಾ ಹಾ
ನಿಮ್ಮ ಕುರಿತಾಗಿ ಹೊಗಳುವುದಕ್ಕೆ ನಾಲಿಗೆ ನನಗೆ ಒಂದೇ ಆಯ್ತಲ್ಲ, ಬಹಳಷ್ಟು ಬೇಸರ ಆಗುತ್ತದೆ.
ಹ್ಮ್
ಖಂಡಿತ ಹೌದು, ನಿಮ್ಮನ್ನು ಹೊಗಳುವುದಕ್ಕೆ ನನಗಂತೂ ಸಾಧ್ಯ ಇಲ್ಲ. ಈ ಮೂರು ಲೋಕದಲ್ಲಿಯೇ ನಿಮ್ಮನ್ನ ಬಲ್ಲವರಿದ್ದಾರೆ, ಅವರಿಗೆಲ್ಲ ಗೊತ್ತುಂಟು.
ಹ್ಮ್
ಸತ್ಯ ನನ್ನ ಮನಸ್ಸಿನ ಅಭಿಪ್ರಾಯ ಹೇಳ್ತೇನೆ.
ಹೇಳು.
ಆ ಹರನಾಣೆಯಾಗಿಯೂ ನಿಮ್ಮ ಸತಿಯಾಗಿ ನಾನಿದ್ದೇನಲ್ಲ, ಇದೇ ನನಗೆ ಸಾರ್ಥಕ್ಯ.
ಹಾ
ಹೌದು.
ಬಹಳ ಸಂತೋಷ.
ಹ್ಮ್
ಹೆಂಡತಿಯೊಬ್ಬಳು ಈ ರೀತಿಯಾಗಿ ಗಂಡನ ಮನಸ್ಸನ್ನ, ಅವನ ಕಾರ್ಯವೈಖರಿಯನ್ನ ಒಪ್ಪಿಕೊಂಡು ಅರ್ಥವಿಸಿಕೊಂಡು ಅವನಿಗೆ ಸಹವರ್ತಿಯಾಗಿ ನಡೀತಾಳೆ ಅಂತಾದ್ರೆ ಅದಕ್ಕಿಂತ ಯೋಗ ಮತ್ತು ಗಂಡನಿಗೆ ಬೇರೆ ಬೇಕಾ?
ಆ ಹಾ ಹ್ಮ್ ಅಲ್ವಾ? ಹ್ಮ್
ಬಹಳ ಸಂತೋಷ ಆಯ್ತು ಏನೇ ಇದ್ರು.
ಅಲ್ಲ, ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಹುಟ್ಟಬಹುದು, ಅಂಥ ಘನ ಕಾರ್ಯ ತಾವು ಮಾಡಿದ್ದಾದ್ರೂ ಏನು ಎನ್ನುವ ಹಾಗೆ.
ಹಾ ಅಲ್ಲ, ಈಗ ಕೇಳ್ಕೊಳ್ಬೇಕಾದದ್ದು ಅನಿವಾರ್ಯವೇ. ಯಾಕೆಂದ್ರೆ ನಾವು ಮಾಡಿದ್ದು ಏನು ಅಲ್ಲ ಅಂತಲೇ ಲೆಕ್ಕ.
ಆ ಅಲ್ ನೀವು ಹಾಗೆ ತಿಳ್ ತಿಳಿದಿರಬಹುದು, ಆದ್ರೆ ನೀವು ಮಾಡಿದ್ದೇನು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತುಂಟು.
ಹಾ ಹೌದಾ?
ಕುಂದ ಕುಟ್ಮಲ ರದನ ಕುಂದ ಕುಟ್ಮಲ ರದನ ಕುಂದ ಕುಟ್ಮಲ ರದನ ಮತ್ಸ್ಯಾವತಾರದಿಂದ ತರೀದೆ ಸೋಮನ ಮತ್ಸ್ಯಾವತಾರ ಮತ್ಸ್ಯಾವತಾರದಿಂದ ತರಿದೆ ಸೋಮನ. ಕುಂಭ ಕುಟ್ಮಲ ಮತ್ಸ್ಯಾವತಾರದಿಂದ ತರಿದೆ ಸೋಮನ ಮತ್ಸ್ಯಾವತಾರ ಮತ್ಸ್ಯಾವತಾರದಿಂದ ತರಿದೆ ಸೋಮನ. ಆ ಆ ಮತ್ಸ್ಯಾವತಾರದಿಂದ ತರಿದೆ ಸೋಮನ. ಮಂದರ ಪ್ರಿಯ ಕುಂದೆತ್ತುತ ಮಂದರ ಪ್ರಿಯ ಮಂದರ ಪ್ರಿಯ ಮಂದರ ಪ್ರಿಯ ಕುಂದದೆತ್ತುತ ಹಂದಿ ನರಹರಿ ಅಂದರೂಪವ
ಸ್ವಾಮಿ.
ಪೊಂದಿ ಕಶ್ಯಪ ನಂದನರ ಕತಿಯಿಂದಿರಿದು ಒಟುವೆಂದೆನಿಸಿ ಮುದದಿಂದ ಮೆರೆವ ಮದಾಂದ ಬಲಿಯವ ಸುಂದರಿಗೆ ಬರದಿ ಒತ್ತಿ ಮುದದಿಂದ ಮೆರೆವ ಮದಾಂದ ಬಲಿಯವ ಸುಂದರಿಗೆ ಬಲದಿಂದ ಬುದ್ಧಿ ಕುಂದ ಕುಕ್ಮಲ ರಧನ ಮತ್ಸ್ಯಾವತಾರದಿಂದ ತರಿದೆ ಸೋಮನ ಏನ ಬಣ್ಣೀಪೆ ಪತಿಯೇ ನಾನೇನ ಬಣ್ಣೀಪೆ ಪತಿಯೇ. ಆ ಮಂದರ ಪ್ರಿಯ ಕುಂದದೆತ್ತುತ ಅಂದಿನ ರಹರಿಯಂಬ ರೂಪವ ತಂದೆ ಕಶ್ಯಪ ನಂದನ ರಖತೆಂದೆರೆದು ಒಟು ಎಂದೆಣಿಸಿ ಕುಂದ ಕೊಟ್ಮಣ ರದನ ಮತ್ಸ್ಯಾವತಾರದಿಂದ ತರೀದೆ ಸೋಮನ ಏನ ಬಣ್ಣೀಪೆ ಪತಿಯೇ ನಾ ಏನ ಬಣ್ಣೀಪೆ ಪತಿಯೇ ಪತಿಯೇ ಪತಿಯೇ.
ಆಹಾ,
ಆ
ನೀವು ಆಡುವಂತಹ ಮಾತನ್ನ ಕೇಳಿ ನನಗನ್ನಿಸುವುದು ಹೀಗೆ, ನೀವಂತಲ್ಲ ಸ್ವಾಮಿ, ಕೆಲ ದೊಡ್ಡವರ ಹಾಗೆ ತಾವು ಏನೇ ಒಂದು ಘನ ಕಾರ್ಯ ಮಾಡಿದ್ದಿದ್ರು ನಮ್ಮಿಂದಲೇ ಏನಾಗಲಿಲ್ಲ, ಮತ್ತೊಬ್ಬರನ್ನೇ ಬೆಟ್ಟಿಟ್ಟು ತೋರಿಸ್ತಾರೆ ಬಿಟ್ರೆ ತಾವು ಮಾಡಿದವರಲ್ಲ.
ಹ್ಮ್ ಹೇಗೂ ಹಾ ಹ್ಮ್ ಹಾ ಹಾ ಹಾ
ಅದು ನಿಮ್ಮ ಗನಸ್ತಿಕೆ ಸ್ವಾಮಿ.
ನಮ್ಮ ಕರ್ತವ್ಯ ಅಂತ ಮಾಡಿದ್ದು ನಾವು.
ಹೌದಪ್ಪ, ನೀವು ಮಾಡಿದಂತಹ ಕೆಲಸ ಒಂದ ಎರಡ ಮೊದಲೇ ಹೇಳಿದ್ದೇನೆ, ನಿಮ್ಮನ್ನು ಹೊಗಳುವುದಕ್ಕೆ ಸಾಧ್ಯವೇ ಇಲ್ಲ ಅಂತ.
ಹಾ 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 ಹಾ
ಆದ್ರೂ ನೀವು ಮಾಡಿದಂತಹ ಒಂದೆರಡು ಕಾರ್ಯವನ್ನಾದ್ರೂ ನಾನೇ ಬೆಟ್ಟಿಟ್ಟು ತೋರಿಸದೆ ಹೋದ್ರೆ ನಾನು ತಿಳಿದದ್ದೇನು ಎನ್ನುವ ಪ್ರಶ್ನೆ ಬರುವುದಿಲ್ವಾ?
ಹಾ ಹ್ಮ್ ಅದೊಂದು ಹೌದು.
ನಿಮ್ಮ ಕುರಿತಾಗಿ ನಾನು ಬಹಳಷ್ಟು ತಿಳಿದೇ ಇದ್ರು ತಿಳಿದದ್ದನ್ನು ಸ್ಪಷ್ಟವಾಗಿ ಚೆನ್ನಾಗಿ ತಿಳಿದಿದ್ದೇನೆ ನಾನು.
ಹಾ ಏನು?
ಹೌದಪ್ಪ, ಒಂದೆರಡು ಕಾರ್ಯ ಮಾಡಿದವರು ತಾವಲ್ಲ.
ಹಾ ಹ್ಮ್ ಹಾ ಹಾ
ಅಯ್ಯೋ, ಹಿಂದೊಂದು ಸಂದರ್ಭ ವೇದಗಳನ್ನೇ ಹೊತ್ತೊಯ್ಯುತ್ತಿರುವಂತಹ ಸೋಮಕಾಸುರ, ಹೌದಾ?
ಹೌದು. ಹಾ
ಅವ ವೇದಗಳು ಪ್ರಪಂಚದಲ್ಲಿ ಯಾರಿಗೂ ಸಿಗಬಾರದು ಎನ್ನುವ ಕಾರಣಕ್ಕಾಗಿ ಅದನ್ನು ಕದ್ದು ಸಮುದ್ರದ ತಳದಲ್ಲಿ ಹೋದ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭ ತಾವು ಮಾಡಿದಾದ್ರೂ ಏನು, ಮತ್ಸ್ಯಾವತಾರದಿಂದ ಅವನನ್ನು ಬಡಿದು ಕೊಂದವರು ತಾವು ಮಾತ್ರ ಅಲ್ವೇ ಅಲ್ಲ.
ಹಾ ಹಾ ಹ್ಮ್ ಹಾ
ಹಿರಣ್ಯಾಕ್ಷ ಹಿರಣ್ಯಕಶಪು ಎನ್ನುವವರು ಧೂರ್ತರಾಗಿ ಮೆರೆದಾಡ್ತಾ ಇದ್ರು, ಹೌದಾ? ಅಂತ ಸಂದರ್ಭದಲ್ಲಿ ಆ ಹಿರಣ್ಯಾಕ್ಷ ಭೂಮಿಯನ್ನೇ ಚಾಪೆ ಅಂತ ಮಡಚಿಕೊಂಡೊಯ್ತಾ ಇದ್ದ.
ಹಾ ಹಾ ಹಾ
ಆಗ ತಾವು ಮಾಡಿದ್ದೇನು? ಆ ಅವನು ಅವನನ್ನು ನೀವು ಕೊಲ್ಲಲಿಲ್ವಾ? ಮಾತ್ರ ಅಲ್ಲ ಸ್ವಾಮಿ, ಕುಂದರಾದ್ರಿ ಆ ಸಮುದ್ರ ಮಥನ ಕಾಲದಲ್ಲಿ ಪರ್ವತವೇ ಮುಳುಗುವಂತಹ ಸಂದರ್ಭ ತಾವೇ ಮತ್ಸ್ಯಾವತಾರದಲ್ಲಿ ಹೋಗಿ ಅದನ್ನು ಎತ್ತಿ ಸಮುದ್ರ ಮಥನಕ್ಕೆ ಸಹಕಾರಿಯಾದವರು ತಾವು.
ಹಾ ಹಾ ಹಾ
ಮಾತ್ರ ಅಲ್ಲ, ಹಿರಣ್ಯಕಶಪು ತಾ ತಾನೇ ತಾನಾಗಿ ಮೆರೆದಾಡುತ್ತಾ ಇದ್ದ. ಆ ಸಂದರ್ಭದಲ್ಲಿ ನರಸಿಂಹಾವತಾರದಿಂದ ಒಳಗೂ ಅಲ್ಲದ ಹೊರಗೂ ಅಲ್ಲದ ಮೇಲೂ ಅಲ್ಲದ ಕೆಳಗೂ ಅಲ್ಲದ ಹಗಲು ಅಲ್ಲದ ರಾತ್ರಿ ಅಲ್ಲದ ಆ ಸಂದರ್ಭವನ್ನು ಸೃಷ್ಟಿಸಿ ಅವನನ್ನು ಕೊಂದು ಮುಗಿಸಿದವರು ಮಾತ್ರ ಅಲ್ಲವೇ ಅಲ್ಲ.
ಹಾ
ಆ ಬಲಿಯೊಬ್ಬ ನನ್ನನ್ನು ಬಿಟ್ಟು ಬೇರೆ ಪ್ರಪಂಚದಲ್ಲಿ ಯಾರೇ ಇಲ್ಲ ಎನ್ನುವ ಹಾಗೆ, ಯಾರೂ ಇಲ್ಲ ಎನ್ನುವ ಹಾಗೆ ಹೆಮ್ಮೆಯಿಂದ ಬದುಕುತ್ತಾ ಇದ್ದ ಅಂತ ಅವನನ್ನ ಮದವನ್ನ ಅಂತ ಅವನ ಮದವನ್ನು ತಾವು ಇಳಿಸ್ಲಿಲ್ಲ, ಪಾತಾಳಕವನ್ನು ಅಟ್ಲಿಲ್ವಾ?
ಹೌದು.
ಅದು ಹೇಗೆ ವಾಮನ ರೂಪದಲ್ಲಿ ಇಷ್ಟೆಲ್ಲ ಘನ ಕಾರ್ಯ ಮಾಡಿದ್ದೀರಿ ಸ್ವಾಮಿ.
ಹಾ
ನಿಮ್ಮನ್ನು ಹೊಗಳದೆ ಮತ್ತೆ ಇನ್ನೇನು ಮಾಡ್ಲಿಕ್ಕೆ ಆಗ್ತದೆ ಬಿಡಿ. ನಿಮ್ಮನ್ನು ಹೊಗಳುವುದಕ್ಕೆ ಬಹಳ ಸಮಯ ಬೇಕಾಗ್ತದೆ. ಇದಿಷ್ಟು ಇನ್ನು ಇನ್ನು ಕೆಲವೆಲ್ಲ ಹೇಳ್ತೇನೆ, ಬನ್ನಿ ಬನ್ನಿ.
ಸಮಯದೇ ಕರಾದಿರುವ ಸುದರ್ಶನ ಕಿರುನಗೀರುತ್ತ ಬಂದರಾಗ
ಸಾಧಾರಣವಾಗಿ ತಿರುಗಿ ನಿಂತಾಗಲೇ ನಾನು ಯಾರು ಅಂತ ಅರ್ಥ ಆಗಿರ್ಬೇಕು. ನನಗೆ ತಿರುಗುವುದು ಗುಣ, ಕಾರಣ ಚಕ್ರ ನಾನು. ಅಲ್ಲಪ್ಪ, ನಿಂತ್ಕೊಳ್ಳಿಕ್ಕಾಗ್ಲಿಲ್ಲ, ಏನು ರಗಳೆ ಮಾಡಿಬಿಟ್ರು. ಅಪ್ಪಪ್ಪ, ಎಷ್ಟು ಹೊತ್ತಾಯ್ತು. ಹೊತ್ತು ಗೊತ್ತಿರೋ ಒಂದು ಪ್ರಜ್ಞೆ ಕೇಳುವವರ ತಾಳ್ಮೆಗೆಡ್ತದೆ. ಏನಾದ್ರೂ ಉಂಟ ಇವರಿಗೆ? ಹಾ, ಲೋಕದಲ್ಲಿ ಇವರೇ ಗಂಡ ಹೆಂಡತಿ ಅಂದ್ರೆ ಇವರೇ ಗೊತ್ತಿಲ್ಲ, ಸ್ವರೂಪ ಜ್ಞಾನ ಇಲ್ಲ. ಏನ್ ಮಾಡೋಣ, ಸ್ವಲ್ಪ ತಿಳಿಸೋಣ. ಹಾ, ನಮಸ್ಕಾರಮ್ಮ.
ಯಾರು
ಯಾರು ಅಂತ ಇವರಲ್ಲಿ ಕೇಳಿ, ಕೈ ಎಷ್ಟು ಹಗರಾಗಿರ್ಬೇಕು.
ಇಲ್ಲ?
ಹಾ, ಅದೇ ನಾನು.
ಸುದರ್ಶನ ನೀನಾ?
ಹಾ ಹೌದು, ನಾಚಿಕೆ ಆಗೋದಿಲ್ವ ಅಮ್ಮ?
ಹಾ, ಯಾಕ?
ಲಾಲಿಪುದೆಲೆ ತಾಯೇ ಎನ್ನರಿಕೆಯ ಲಾಲಿಪುದೆಲೆ ತಾಯೆ, ಲಾಲಿಪುದೆಲೆ ತಾಯೆ, ಎನ್ನರಿಗೆಯ ಲಕ್ಷ್ಮೀ ದೇವಿ, ಲಾಲಿಪುದೆಲೆ ತಾಯೆ, ಎನ್ನರಿಗೆಯ ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು, ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ಲಾಲಿಪುದೆಲೆ ತಾಯೆಯನ್ನರಿಗೆಯನ್ನುತ್ತ ಲಕ್ಷ್ಮೀ ದೇವಿ, ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ.
ಬೇಸರ ಮಾಡಬೇಡ.
ಆಗೋಷ್ಟಾಗಿದೆ ಈಗ.
ಮಧ್ಯೆ ಒಂದು ಮಾತುಂಟು ನಾನು
ಅಗತ್ಯವಾಗಿ ಆಡಿ, ಯಾಕಂದ್ರೆ ಆಡೋರೆಲ್ಲ ಬಹಳಷ್ಟು ಆಡಿ ಆಡಿ ಹೋಗಿದ್ದಾರೆ, ನೀವೊಂದು ಯಾಕೆ ಉಳಿಸ್ಬೇಕು?
ಅಲ್ವಾ?
ಹೌದು, ಹಾ
ಏನೇ ಇದ್ರು ಪ್ರತಿ ದಿವಸದ ಹಾಗೆ ಇವತ್ತಲ್ಲ.
ಅದಲ್ಲ, ಹಾ
ಹೌದಾ? ನೇರವಾಗಿ ಬಂದ ಕ್ಷಣದಲ್ಲಿ ನನಗೆ ನಮಸ್ಕಾರ ಮಾಡುವವ.
ಹಾ
ಇವತ್ತು ನಮ್ಗೆ ಏನೂ ಇಲ್ವಾ?
ಪಾಪ ಅಮ್ಮನವ್ರು ಗಂಡಾಗಿದ್ದೀರಲ್ಲ, ಹಾಗಾಗಿ ಅಮ್ಮನಿಗೆ ಮೊದಲು ನಮಸ್ಕಾರ ಕೊಡೋಣ.
ನೀವು ನೀವು ಕೂತ್ಕೊಳ್ಳಿ.
ಅಲ್ಲ, ಮತ್ತೆ ಮಾತಿಲ್ಲ.
ನೀವು ಯಾಕೆ ಸುಮ್ಮನೆ ಮಾತಾಡಿ ಕೋಲ್ ಕೊಟ್ಬಿಡ್ತೀನಿ, ಕೂತ್ಕೊಳ್ಳಿ. ನನ ನನಗಂತೂ ಬಹಳ ಸಂತೋಷ ಆಯ್ತು.
ರೂಢಿ. ಯಾಕೆಮ್ಮ
ಇಷ್ಟೊತ್ತಿಗೆ ಯಾರು ಬಂದಿದ್ರು ಈ ರೀತಿಯಲ್ಲಿ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಸಿಗ್ತಿರ್ಲಿಲ್ವೋ ಏನೋ.
ಸಿಕ್ಕಿದೆಯೋ ಇಲ್ವೋ ನಮಗೆ ಅದು ವಿಷಯ ಬೇಡ.
ನಮ್ಮ ಮನಸ್ಸಿಗೆ ಗೊತ್ತುಂಟಾ?
ಹೌದಾ? ಸರಿ ಸರಿ ಸರಿ.
ಹೌದೌದು. ಅಲ್ಲ ವಿಷಯ, ನೀನ್ ಯಾಕೆ ಬಂದೆ?
ಅಲ್ಲ, ಸ್ವಲ್ಪ ನಾಚಿಕೆ ಬೇಡವಮ್ಮ. ಗಂಡ ಹೆಂಡಿರ ಸಂಭಾಷಣೆ ವ್ಯವಹಾರಗಳೇನಿದ್ರು ಅದು ನಾಲ್ಕು ಗೋಡೆಯ ಮಧ್ಯೆ ಇರಬೇಕು.
ಹ್ಮ್ ಹೌದು,
ಬೆಳೆದ ಮಕ್ಕಳಿದ್ದಾರೆ, ಆಚೀಚೆ ಕೇಳುವವರಿದ್ದಾರೆ, ಸ್ವಲ್ಪ ಆದ್ರೂ ಪ್ರಜ್ಞೆ ಬೇ ಪ್ರಜ್ಞೆ ಬೇಕೋ ಬೇಡವಮ್ಮ ನಿಮಗೆ?
ಸುಮ್ಮನಿರ್ತೀಯ ನೀನು.
ಯಾಕಮ್ಮ?
ಅಪ್ಪ ಅಮ್ಮ ಮಾತನಾಡುವಾಗ ಬೆಳೆದ ಮಕ್ಕಳು ಬರಬಾರ್ದು ಎನ್ನುವ ಆ ಪ್ರಜ್ಞೆ ನಿನಗುಂಟೇನ?
ಹಾ, ಮಗನಾದವನಿಗೆ ಗೊತ್ತಿರ್ಬೇಕು.
ಹೌದು.
ಆದರೆ ಅದಕ್ಕಿಂತಲೂ ಮೊದಲು ಮೊದಲು ಅಪ್ಪ ಅಮ್ಮ, ಆಮೇಲೆ ಮಕ್ಕಳು.
ಹಾ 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 ಹಾ
ಮಕ್ಕಳು ಹುಟ್ಟಿ ಆಮೇಲೆ ಬೆಳೆಯುವುದು ಅಲ್ವಾ?
ಹಾ ಹಾ
ಮಗಳು ಮಕ್ಕಳು ಬೆಳೆದು ನಿಂತಿದ್ದಾರೆ, ಮಕ್ಕಳ ಕಿವಿಗಿಂತಹ ಮಾತುಗಳೆಲ್ಲ ಬೀಳಬಾರದು, ಮಕ್ಕಳಿಲ್ಲದೆ ಹೋದಾಗ ಮಾತಾಡಬೇಕು ಎನ್ನುವಷ್ಟು ಜ್ಞಾನ ಅಪ್ಪ ಅಮ್ಮನಿಗೆ ಮೊದಲು ಬೇಕು.
ಹ್ಮ್ ಹ್ಮ್ ಹಾ ಅಲ್ಲ, ಅಂತ ಮಾತನ್ನ ನಾವು ಏನು ಆಡಿದ್ದೇವೆ ಅಂತ ಬೇಕಲ್ಲ.
ರೂಢಿಯಲ್ಲಿ ಒಂದು ಮಾತಿದೆ, ಸತಿಗೆ ಪತಿಯಾದವನೇ ದೇವರು.
ಏನು? ಖಂಡಿತ.
ಅವ ಹೇಗಿದ್ದವ ಬೇಕಾದ್ರೂ ಆಗಲಿ, ಆದ್ರೆ ಇವರು ಮಾತ್ರ ಹಾಗಲ್ಲ, ಲೋಕಕ್ಕೆ ದೇವರು ಗಂಡ.
ಹ್ಮ್ ಹಾ ಅವರೇ ನನ್ನ ಗಂಡ ಹ್ಮ್
ಅಂತವರನ್ನು ಹೊಗಳ್ತೀರಿ ಹೊಗಳ್ತೀರಿ, ಬೇರೆ ಕೆಲಸ ಇಲ್ವಾ? ನೋಡಿ, ನಾವು ಮಾಡುವ ವ್ಯವಹಾರ ಏನಿದ್ರೂ ಕೂಡ ಅದು ನಮ್ಮವರು ಹೊಗಳುವ ಹಾಗಿರಬಾರ್ದು, ಊರ್ನವ್ರು ಹೊಗಳ್ಬೇಕು.
ಹ್ಮ್
ನಮ್ಮನ್ನು ಊರ್ನವರು ಮೆಚ್ಚಬೇಕು ಬಿಟ್ಟರೆ ನಮ್ಮನ್ನೇ ಅವರು ನಮ್ಮನ್ನು ಮೆಚ್ಚಿಕೊಳ್ಳುವುದಲ್ಲ.
ಹ್ಮ್ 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 ಅದಕ್ಕೆ
ಏನ್ ಹೇಳ್ತೀರಿ? ಅವರನ್ನು ನೀವು ಹೊಗಳ್ತಾ ಇದ್ದೀರಿ, ಸರಿಯಾ ಬೇಕಾ ಕೇಳು.
ಇಲ್ಲಿ ಬಾ, ಒಂದು ಸಮಾಧಾನ ಪಟ್ಕೋ.
ಏನು ಏನು
ನನ್ನ ಗಂಡನನ್ನೇ ನಾನು ಹೊಗಳಿದ್ದೇನೆ ಬಿಟ್ಟರೆ ಬೇರೆ ಯಾರ ಗಂಡನ ಹೊಗಳಿಲಿಲ್ಲ.
ಅಲ್ಲ, ನೀವು ಬೇರೆ ಯಾರನ್ನು ಹೊಗಳುವುದೂ ಇಲ್ಲ, ಯಾಕಂದ್ರೆ ನಿಮಗೆ ನಿಮಗೆ ಬೇರೆ ಯಾರು ಹೊಗಳಲಿಕ್ಕೆ ಸಿಕ್ಕುವುದಿಲ್ಲ, ಆ ಪ್ರಶ್ನೆ ಬೇರೆ.
ಹಾ ಇಲ್ಲಪ್ಪ.
ಆದ್ರೆ ಗಂಡನನ್ನು ಹೆಂಡತಿಯೋ ಹೆಂಡತಿಯನ್ನು ಗಂಡನು ಹೊಗಳುವುದು ಸರಿಯೋ ಅಥವಾ ಬೇಕಾ ಕೇಳುವುದು ನಾನು.
ಹ್ಮ್ ಮುಚ್ಚಬಾಯ್.
ಯಾಕೆ ಯಾಕೆ
ಆ ಏನ
ಮುಚ್ಚು ಮುಚ್ಚಲ ಭಯ ಕಿಚ್ಚಿನ ವಾಣಿಯ, ಮುಚ್ಚು ಮುಚ್ಚಲ ಭಯ ಕಿಚ್ಚಿನ ವಾಣಿಯ ಕಿಚ್ಚದಿರನ್ನೊಡನೆ ಕಿಚ್ಚದಿರನ್ನೊಡನೆ ಅಚ್ಚುದಗಿಂದ ನಿತ್ಯವೀರನನ್ನು ಹೆಚ್ಚು ಕಾಯ್ದುಕೊಂಡು.
ಆರಲ್ಲಿ ಮುಂದೆ ನಮ್ಮ ಮಗ ಎನ್ನುವ ಪ್ರೀತಿ ಇದುವರೆಗೂ ನಿನ್ನ ಮೇಲಿತ್ತು, ಹೌದಾ?
ಬಂದೆ. ಹಾ ಹಾ,
ಬಂದು ಬಂದವನು ಏನೇನೋ ಮಾತನಾಡ್ತಾ ಇದ್ದೀಯಲ್ಲ.
ಅಲ್ಲ, ಗಂಡನನ್ನು ಹೆಂಡತಿ
ಮುಚ್ಚಬಾಯ್. ಅಬ್ಬಬ್ಬ, ಅದನ್ನು ಕೇಳಲಿಕ್ಕೆ ನೀನು ಯಾರ, ಎಂತದ್ದು ಅಂತ ಬೇಡವಾ?
ನನ್ನ ಗಂಡ ಅಂತಹದ್ದು ಘನ ಕಾರ್ಯವನ್ನು ಮಾಡಿದ್ದಾರೆ, ಆದ್ರಿಂದಲೇ ನಾನು ಹೊಗಳಬೇಕಾಯ್ತು.
ನಾನು ಯಾರ ಅದನ್ನು ಕೇಳಲಿಕ್ಕೆ ನಾನು
ಹೌದು, ನೀನು ಯಾರು ಅಂತ ಬೇಕಲ್ಲ.
ಅಲ್ಲಮ್ಮ.
ಹ
ಮೊನ್ನೆ ಮೊನ್ನೆ ಬಂದು ಮದುವೆ ಆದವರು ಮಾತು ಕೇಳಿದ್ದು.
ಹಾ ಹಾ ಸರಿ, ಗೊತ್ತಪ್ಪ.
ಮೊನ್ನೆ ಅಂದ್ರೆ ನಿನ್ನೆ ಕಳೆದ ಮೊನ್ನೆ ಅಲ್ಲ, ಮೊನ್ನೆ ಮೊನ್ನೆ ಸಮುದ್ರ ಮಥನದಲ್ಲಿ ಹುಟ್ಟಿ ಬಂದ ನೀವು ಅವರನ್ನು ನೋಡಿದ್ದು ಮದುವೆ ಆಗಿದ್ದು.
ಹಾ ಹೌದು
ನಾನು ಎಷ್ಟು ವರ್ಷದಿಂದ ಅವರ ಜೊತೆಗಿದ್ದೇನೆ, ಇಲ್ಲಿದ್ದೇನೆ, ನಾನು ಯಾರು ಕೇಳ್ತಿರಲ್ಲ, ಏನು ಅರ್ಥ ಉಂಟ? ನೀವಿಲ್ಲಿಗೆ ಬರುವ ಮೊದಲೇ ನಾನಲ್ಲಿದ್ದವ.
ಹೌದಾ?
ನಾನು ಯಾರು ಕೇಳ್ತೀರಲ್ಲ?
ಇದ್ದದ್ದು ಹೌದು ಪುಣ್ಯಾತ್ಮ.
ಹ
ಯಾರಿಗ್ ಗೊತ್ತುಂಟು ನೀನೊಬ್ಬ ಇದ್ದಿ ಎನ್ನುವ ಹಾಗೆ? ಸುದರ್ಶನ ಚಕ್ರವಾಗಿ ಇದ್ದದ್ದು ಬಿಟ್ರೆ ಇದುವರೆಗೂ ನಿನ್ನನ್ನು ಈ ಅವತಾರದಲ್ಲಿ ಕಂಡದ್ದಿಲ್ಲ.
ಹ ನಾವು ಅವತಾರ ಸಂದರ್ಭಕ್ಕೆ ಸರಿಯಾಗಿ ಯಾವುದು ಬೇಕಾದರೂ ಮಾಡ್ತೇವೆ.
ಹಾ
ಜನ ಬಯಸ್ತಾರೋ ಇಲ್ವೋ ಎನ್ನುವುದನ್ನು ನೋಡಿ ಆಮೇಲೆ ಅವತಾರ ಎತ್ತು.
ಹಾ ಹೌದಾ?
ಈ ಅವತಾರದಲ್ಲಿ ಜನ ನನ್ನನ್ನು ಇವತ್ತು ಬಯಸಿದ್ದಾರೆ, ನಾನು ಈ ಅವತಾರ ಎತ್ತಿ ಬಂದಿದ್ದೇನೆ.
ಹಾ ಹ್ಮ್
ಸುದರ್ಶನ ಎಂಬಲ್ಲಿಗೆ ಬರೇ ಆಯುಧ ಅಂತ ತಿಳ್ಕೊಳ್ಬೇಡಿ.
ಹ್ಮ್
ನನಗೂ ಒಂದು ಅಸ್ತಿತ್ವ, ವ್ಯಕ್ತಿತ್ವ ಎನ್ನುವುದಿದೆ.
ಓಹೋ
ಅವನ ಕೈಗೆ ನಾನು ಆಯುಧವೂ ಹೌದು, ಆಭರಣವೂ ಹೌದು, ನನಗೆ ನನ್ನದೇ ಆದ ಸ್ವಾತಂತ್ರ್ಯತೆಯೂ ಇದೆ.
ಹ್ಮ್ ಹಾ ಹಾ ಹೌದಾ?
ಹೌದೌದು.
ನೀನು ನನ್ನನ್ನು ಆಕ್ಷೇಪ ಮಾಡುವ ಪ್ರಶ್ನೆ ಇಲ್ಲ.
ಯಾಕೆ?
ಯಾಕೆ?
ಹ
ನನ್ನ ಗಂಡ ಅಂತಂತಹ ಘನ ಕಾರ್ಯವನ್ನು ಮಾಡಿದ್ದಾರೆ, ಹಾಗಾಗಿ ನಾನು ಹೊಗಳಿದ್ದೆ ಬಿಟ್ರೆ ನಿನಗೇನಪ್ಪ ಅದ್ರಲ್ಲಿ ಹೊಟ್ಟೆ ಕಿಚ್ಚು?
ಹ ಹೊಗಳಿದ್ದು ಬೇಡ ಅಂತ ಹೇಳಿದ್ದು ಸಿಟ್ಟು ಬಂತಮ್ಮ ನಿಮ್ಗೆ.
ಸಿಟ್ಟು ಮಾಡದೆ ಇರ್ತದ?
ಬರ್ತದೆ ಯಾವಾಗ ಗೊತ್ತಾ?
ಕಂಡುದ ನೋಡಿದರೆ ಕೆಂಡದ ಸಿಟ್ಟು. ಕಂಡುದ ನೋಡಿದರೆ ಕೆಂಡದ ಸಿಟ್ಟು, ಕಂಡುದ ನೋಡಿದರೆ ಕಂಡುದ ನೋಡಿದರೆ ಕೆಂಡದ ಸಿಟ್ಟು, ಕೆಂಡದ ಸಿಟ್ಟು. ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿ. ನಿಮ್ಮ ಗಂಡ ನಾನಲ್ಲದಿದ್ದರೆ ದಂಡ ಖಂಡಿತ,
ಅಷ್ಟೇ.
ನಿಮ್ಮ ಗಂಡ ನಾನಲ್ಲದಿದ್ದರೆ ದಂಡ ಖಂಡಿತ, ದಂಡ ಖಂಡಿತ ಲಕ್ಷ್ಮೀ ದೇವಿ. ನಿಮ್ಮ ಗಂಡ ನಾನಲ್ಲದಿದ್ದರೆ ದಂಡ ಖಂಡಿತ, ದಂಡ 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 ಲಕ್ಷ್ಮೀ ದೇವಿ. ಕಂಡುದ ನೋಡಿದರೆ ಕೆಂಡದ ಲಕ್ಷ್ಮೀ ದೇವಿ.
ಸಿಟ್ಟು ಬಂತಮ್ಮ.
ಇಲ್ವಾ, ನೀವು ಕೂತ್ಕೊಳ್ಳಿ, ನಿಮ್ಮನ್ನು ಕರೀಲಿಲ್ಲ ಗೊತ್ತಾಯ್ತಾ?
ಅಲ್ಲಲ್ಲ ಅಲ್ಲ ಅಲ್ಲ, ಸಿಟ್ಟು ಬರುದು ಬಂದಾಯ್ತಲ್ಲ, ಆದ್ರೂ ಒಂದು ಸಮ ತಗೋ, ಇದು ಬೇಡ.
ನನಗ್ ನಾವು ಅವನ ಏನು ಹಾ ಏನು ಹಾ ಅದ್ ನೀವು ಹೇಳಿ ನನ್ಗೆ ಗೊತ್ತಾಗ್ಬೇಕಾ?
ಏನಿದ್ರು ಮಾತಾಡುವ.
ಹಾ, ಅವನ ಮೇಲೆ ಸಿಟ್ಟು ಬಂತು, ನಿಮ್ಮ ಮೇಲೆ ತೆಗೆದು ತೆಗ್ದೆ. ಹಾ, ಕೂತ್ಕೊಳ್ಳಿ.
ಪಾಪ ಲೋಕಪಾಲಕರ ಪರಿಸ್ಥಿತಿ, ಹೆಂಡತಿಯ ಕೈಗೊಂಬೆ. ಅಡ್ಡಿಲ್ಲ ಬಿಡಿ ಅಮ್ಮ.
ಹಾ, ಸಿಟ್ಟು ಬಂದಿದೆ ನನಗೀಗ.
ಇದ್ದುದನ್ನು ಇದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದೆಗೊದ್ದ ಹಾಗಾಯ್ತು ಅಂತ ಗಾದೆ ಮಾತು.
ಹ್ಮ್, ಹಾಗೊಂದು ಮಾತುಂಟು, ಅದು ಅದು ಇಲ್ಲಿ ಯಾಕೆ ಅನ್ವಯವಾಗುವುದು ಅಂದ್ರೆ?
ಹೌದು, ನಿಮಗೂ ಹಾಗೆ ಆಯ್ತಲ್ಲ. ನಿಮ್ಮ ಗಂಡನ ಕುರಿತಾಗಿ ಹೊಗಳಿಕೆ ಸರಿಯಲ್ಲ ಎನ್ನುವ ಒಂದೇ ಒಂದು ಮಾತಿನಿಂದ ಏನ್ ಕಣ್ಣ ಗೊಂಡೆಗಳಲ್ಲಿ ಕೆಂಡವನ್ನು ಉಗುಳುತ್ತಾ ಸಿಟ್ಟು ಬಂತ.
ಹಾ ಹ್ಮ್ ಹಾ ಬಾರ್ದೆ ಇರ್ತದ?
ನಿಜ ಕೇಳಿ, ನಿಮ್ಮ ಗಂಡ ಹೆಸರು ಮಾಡಿದ್ದ ಹೌದು, ಅಲ್ಲ ಅಂತಲ್ಲ.
ಹಾ ಹ್ಮ್ ಹಾ ಹಾ
ಹಾಗಂತ ಅವರ ಶ್ರಮದಿಂದಲ್ಲ, ಯಾರೋ ನಮ್ಮಂಥವರು ಬೆವರು ಸುರಿಸಿದ್ರೆ ಬಡಪಾಯಿಗಳು ಪಾಪ ಹೆಸರು ಮಾಡ್ಕೊಂಡು ಹೋಗೋರು ಇವರು. ಇಂಥ ಸತ್ಯವನ್ನು ನಾವು ಸಮಾಜದಲ್ಲಿ ಎಷ್ಟು ನೋಡ್ತೇವೆ ಗೊತ್ತಾ? ವರ್ಷ ಇಡೀ ಒದ್ದಾಡೋದು ಯಾರೋ, ಯಾವತ್ತೋ ಒಂದ್ ದಿವಸ ಬಂದ್ಕೊಂಡು ಯಾರ್ಯಾರೋ ಹೆಸರು ಮಾಡ್ಕೊಂಡು ಹೋಗೋದು.
ನೀವು ಕೂತ್ಕೊಳ್ಳಿ, ನಿಮ್ಮನ್ನ ಕರೆದ್ನ ಇಲ್ಲಿ?
ಅಲ್ಲಲ್ಲ, ಮಧ್ಯೆ ಏನಾದ್ರೂ ಬೇಕಾಗ್ತದ?
ಕ ಬೇಡ ಬೇಡ,
ಇದು ಇದು ನಮ್ಮ ಅನಂತ ಪದ್ಮನಾಭನ ಮೇಳದ ಪರಿಸ್ಥಿತಿ.
ಕೂತ್ಕೊಳ್ಳಿ ಅಲ್ಲಿ.
ಅಲ್ಲ, ಮೇಳದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾನೆ, ಏನಾದ್ರೂ ಹೇಳೆ.
ನಾನು ನಾನು ಮೇಳದಲ್ಲೇ ಇದ್ದೇನೆ, ನಾನು ಹೇಳ್ತೇನೆ ಆಯ್ತಾ? ಹಾ, ಇಲ್ಲಿ ಬನ್ನಿ, ಇಲ್ಲಿ ಬರ ಇಲ್ಲಿ. ಏನ ಯಾರೋ ಕೆಲಸ ಮಾಡುದು
ನಿಮ್ಮ ಗಂಡ ನಾನಲ್ಲದಿದ್ದಡೆ ಬರೇ ದಂಡ, ಎಂಥದ್ದು ಇಲ್ಲ.
ವಿಷ ವಿಷಯ ಹೌದಾ?
ಅವ ಬರೇ ಉತ್ಸವದ ಮೂರ್ತಿ ಬಿಟ್ರೆ
ಅದಕ್ಕೆ ನೀನು ಬೇಸರ ಮಾಡ್ಲಿಕ್ಕಿಲ್ಲ.
ಯಾಕೆ
ಕೆಲವರು ಕೆಲಸ ಮಾಡ್ಲಿಕ್ಕಾಗಿಯೇ ಇರುವುದು, ಕೆಲವರು ಹೆಸರು ಮಾಡ್ಲಿಕ್ಕಾಗಿಯೇ ಇರುವುದು.
ಆಕ್ಷೇಪ ಏನು ಇಲ್ಲ, ಆಕ್ಷೇಪ ಏನು ಇಲ್ಲ.
ಹಾ ಹಾ
ಕೆಲಸ ಮಾಡ್ಲಿಕ್ಕಾಗೆ ಇರುವವರು ಅಂತ ಗೊತ್ತಾದ ಮೇಲೆ ಅವರಿಗೆ ಕೆಲಸಕ್ಕಾದ್ರೂ ಒಂದು ಅವಕಾಶ ಇಡಬೇಕೋ ಬೇಡ.
ಹಾ ಹಾ
ಇವತ್ತು ಕೆಲಸವೂ ಇಲ್ಲ, ಹೆಸರು ಇಲ್ಲ. ಅದೇನು
ಅಲ್ಲ ಪುಣ್ಯಾತ್ಮ, ಈಗ ನನ್ನವರನ್ನು ನಾನು ಹೊಗಳಿದ್ದೇನೆ ಹೌದಾ?
ಹಾ,
ನೀನು ಎಂತ ಹೇಳುದು? ನೀನಲ್ಲದೆ
ನಾನಲ್ಲದಿದ್ದರೆ ನಿಮ್ಮ ಗಂಡ ಬಂಡ ಬರೇ ದಂಡ.
ಎಲ್ಲವೂ ನೀನೆ ಅಂತ ಹೇಳುದಾ?
ಹೌದಪ್ಪ, ಎಲ್ಲ ನನ್ನನ್ನು ಸೇರ್ಕೊಂಡೆ ಮಾಡಿದ ಬಿಟ್ರೆ ಅವರು ಸ್ವತಂತ್ರವಾಗಿ ಏನು ಮಾಡಲಿ.
ಸರಿ ಸರಿ ರಮಣ ಮಧ್ಯವರ ಕುರ್ಮ, ಸರಿ ಸರಿ ರಮಣನ ಮಧ್ಯವರ ಕುರ್ಮ ನಮಸ್ಯವವನ್ನು ಧರಿಸಿದವರನ್ನು ಧರಿದಾಗ ನೀನೆಲ್ಲಿ ತೆರಳಲಾಡಿಗಿದೆ ಬೇಳು.
ಸರಿ
ಸರಿ ಅಂತ ಹೇಳಿ, ಸರಿ ಅಂತ ಹೇಳಿ. ಹಾ, ಎಂತ ಹಾ,
ಬಿಡ, ಅಲ್ಲಿಗೆ ಪ್ರಕರಣ ಮುಗಿಯುವುದಿಲ್ಲ. ಸರಿ ಅಂತ ಹೇಳಿದ್ಯಾಕೆ? ನೀನ್ ಆಡಿದ ಇಷ್ಟೂ ಮಾತನ್ನು ನಾನು ಒಪ್ಪಿಕೊಳ್ತೇನೆ.
ಒಳ್ಳೇದಮ್ಮ.
ಯಾವಾಗ ನಾನು ಕೇಳಿದ ಕೆಲವು ಪ್ರಶ್ನೆಗಳಿಗೆ ನೀನು ಸರಿಯಾದ ಉತ್ತರವನ್ನು ಕೊಟ್ಟಾಗ ನಿನ್ನನ್ನು ತೇರ್ಗಡೆ ಮಾಡಲಾಗುವುದು.
ಹಾ ಹಾ, ನೋಡೋಣ, ಕೇಳಿ ಪ್ರಶ್ನೆ ಯಾವುದು?
ಸರಿ ನೆನಪಿಟ್ಕೋ.
ಹಾ, ನೀವು ಹೇಳುವಾಗ ನೆನ್ಪು ಮಾಡ್ಕೊಂಡು ಹೇಳಿ,
ನಮ್ಮ ಆಯ್ತದ,
ಹೇಳುವಾಗ ನೆನ್ಪು ಮಾಡ್ಕೊಂಡು ಹೇಳಿ
ಗಟ್ಟಿ ಕೇಳು, ಗಟ್ಟಿ ಕೇಳು, ಸಿಕ್ಕಾಕೊಂಡೇ ಬೀಳ್ಬೇಕು.
ಅಂತೂ.
ಇಷ್ಟೊತ್ತರೆಗೂ ನಿಧಾನ ಕೇಳಿದ್ದೆ ನಾನು.
ಅಲ್ಲ, ಯಜಮಾನರಿಗೆ ಇವತ್ತು ಸ್ವರ ಇಲ್ಲ, ಹಾಗಾಗಿ ನೀವು ಗಟ್ಟಿಗೆ ಹೇಳಿ.
ಅಲ್ಲದೆ ಹೋದ್ರೆ ಹಿಂದೊಂದು ಸಂದರ್ಭ ನನ್ನವರು ಮಾಡಿದಂತಹ ಘನ ಕಾರ್ಯ ಒಂದ ಎರಡು, ಆ ಸೋಮಕಾಸುರನನ್ನು ಕೊಲ್ಲುವಂತಹ ಸಂದರ್ಭ ಮತ್ಸ್ಯಾವತಾರವನ್ನು ತಾಳಿದ್ರು, ಹೌದಾ?
ಯಾವ್ದು ಯಾವುದು? ಹಾ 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 ಹಾ
ಆ ಸಂದರ್ಭದ ಶ್ರೀಯುತರು ಎಲ್ಲಿ ಹೋಗಿದ್ರಿ? ಕೂರ್ಮ, ನರಸಿಂಹ, ವಾಮನ, ಹೀಗೆ ಹತ್ತು ಹಲವಾರು ಅವತಾರವನ್ನು ತಾಳುವಂತಹ ಸಂದರ್ಭ.
ಹ್ಮ್,
ಇಷ್ಟೆಲ್ಲ ಮಾತನಾಡುವ ಶ್ರೀಯುತರು ಎಲ್ಲಿ ಹೋಗಿದ್ರಿ ಅಂತ ಕೇಳ್ತೇನೆ.
ನಿಜವಾಗಿ ಬಾಯಿ ಮುಚ್ಚಿ ಮುಚ್ಚಿಸಿ ಬಿಟ್ರಿ.
ಮತ್ತೆ ಮುಚ್ಕೊಳ್ಳೇಬೇಕು.
ಅಲ್ಲಲ್ಲ, ನೀವೇನಿದ್ರು ಕೂರ್ಮಾವತಾರದ ನಂತರದ ಕತೆ ನೋಡಿ ಅಲ್ವಾ?
ಹಾ ಹಾ, ಹೌದು,
ಸಮುದ್ರ ಮಥನ ಕಾಲದಲ್ಲಿ ನೀವು ಹುಟ್ಟಿದವರು, ಕೂರ್ಮಾವತಾರ ತಾಳಿದ್ದು ಆಗ ಸಮುದ್ರ ಮಥನ ಕಾಲದಲ್ಲಿ.
ಹುಟ್ಟಿದ್ದು ಹುಟ್ಟಿದ್ದು. ಹಾ
ಆದ್ರೆ ಮ್ಯಾಲಿನ ಕತೆ ಎಲ್ಲ ಗೊತ್ತು.
ಹಾ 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 ಅಲ್ಲ, ಕೇಳಿದ್ದೇನಲ್ಲ.
ಮೊದಲು ಹೇಳಿದ ಮತ್ಸ್ಯನೋ ವರಾಹನೋ ಅದೆಲ್ಲ ನಿಮ್ಗೆ ಗೊತ್ತಿಲ್ಲ ಅಲ್ಲ? ಗೊತ್ತಿಲ್ಲ ನೀವು. ಅಮ್ಮ, ಈಗಲೇ ನಿಮಗೆ ಸಿಟ್ಟು ಬಂದಿದೆ, ನೀರು ಕುಡಿಯುವ ಪರಿಸ್ಥಿತಿ ಆಗಿದೆ ಅಮ್ಮ.
ಹ ಹಾ,
ಒಂದು ಕೆಲಸ ಮಾಡಿ, ಯಾರಾದ್ರೂ ಆಳುಗಳಿದ್ರೆ ಒಂದು ಎರಡು ಕೊಡಪನ ನೀರು ತರಿಸಿ ಇಟ್ಕೊಳ್ಳಿ.
ಏನು? ಹಾ, ಎರಡು ಯಾಕ?
ಹಾ, ನಿಮಗೆ ಒಂದು ಕುಡಿಲಿಕ್ಕೆ ಮತ್ತೊಂದು ತಲೆಗೆ ಹಾಕೊಳ್ಳಿ.
ನನಗ್ ನನಗ್ ನೀರ್ ಕುಡಿಸ್ಲಿಕ್ಕೆ ನೀನು ಬಂದವನ?
ಅಲ್ಲ, ನಾನು ಕೇಳಿದ ಹೇಳಿದ ಮಾತು ಕೇಳಿದ್ರೆ ನಿಮ್ಗೆ ನೀರು ಬೇಕು ಅಂತ ಅನ್ನಿಸ್ತದೆ.
ನೋಡುವ, ಹೇಳು ನೋಡ್ತೇನೆ.
ಮೊದಲು ಹೇಳಿದ್ದು ಮತ್ಸ್ಯ ಅಲ್ಲವೇ?
ಹಾ.
ಮತ್ಸ್ಯಾನ ರೆಕ್ಕೆಯೊಳು ಆ ಆ ಮತ್ಸ್ಯಾನ ರೆಕ್ಕೆಯೋಳು ಮತ್ಸ್ಯನ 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 ರೆಕ್ಕೆಯೋಳು.